ಚುನಾವಣಾ ಅಕ್ರಮ ತಡೆಗೆ ಒಂದು ವಿಶೇಷವಾಗಿರುವಂತಹ ಆ್ಯಪ್ಗಳ ಅಳವಡಿಕೆ ಆಗಿದೆ. ಆ್ಯಪನ್ನು ತಂದಿರುವಂಥದ್ದು ಅಂದರೆ ಅಕ್ರಮ ಎಲ್ಲೆಲ್ಲಿ ನಡೀತದಲ್ಲ, ಇನ್ಮೇಲೆ ನೀವು ಆ ಆ್ಯಪ್ ಮುಖಾಂತರ ಕಂಪ್ಲೇಂಟ್ ಮಾಡಬಹುದು. ನೋಡಿ, ಚುನಾವಣಾ ಅಕ್ರಮಗಳ ತಡೆಗೆ ಸಿ ವಿಜಿಲ್ ಅನ್ನುವಂಥ ಆ್ಯಪ್ ಇದೆಯಲ್ಲ, ಅದನ್ನು ಬಿಡುಗಡೆ ಮಾಡಲಾಗಿದೆ.
ತಾವೀಗ ನೋಡಬಹುದು, ಫೋಟೋ ಅಂತಿದೆ, ವಿಡಿಯೋ ಅಂತಿದೆ, ಮತ್ತೆ ಆಡಿಯೋ ಅಂತಿದೆ.
ಚುನಾವಣಾ ಆಯೋಗ ಜಾರಿಗೆ ತಂದಿರುವಂತಹ ಆ್ಯಪ್ ಇದು ಸಿ ವಿಜಿಲ್ ಅಂತೇಳಿ.
ಸೊ ಇದನ್ನ ನೀವು ಕ್ಲಿಕ್ ಮಾಡಿದಾಗ ನಿಮ್ಮ ಮೊಬೈಲ್ನಲ್ಲಿ ಲೊಕೇಶನ್ ಸರ್ವಿಸಸ್ ಆನ್ ಆಗಿರಬೇಕು ಅಂತ, ಯಾಕಂದ್ರೆ ಎಲ್ಲಿಂದ ಕಳಿಸ್ತೀವಿ ಅಂತ ಗೊತ್ತಾಗಬೇಕು.
ಸೊ ಜನರನ್ನ ಚುನಾವಣಾ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಳ್ಳಲು ಯಾರು ಬೇಕಾದರೂ ಈ ಆ್ಯಪ್ ಮೂಲಕ ದೂರನ್ನು ನೀವು ಸಲ್ಲಿಸಬಹುದು.
ಲೊಕೇಶನ್ ಆನ್ ಮಾಡಿ ಫೋಟೋ ಅಂತ ಕ್ಲಿಕ್ ಮಾಡಿದ್ರೆ ಅದು ಅಲ್ಲಿ ಏನಿದೆ ಫೋಟೋ ಕ್ಲಿಕ್ ಮಾಡಲಿಕ್ಕೆ ಇರಲಿಲ್ಲ, ಅದು ಆನ್ ಮಾಡ್ಕೋಬೇಕು.
ಸೊ ಆ್ಯಪ್ ಮೂಲಕ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಇದುವರೆಗೂ ಅಂದರೆ ಈ ಆ್ಯಪ್ ಮುಖಾಂತರ 38 ದೂರು ಬಂದಿವೆ ಅನ್ನುವಂಥ ಮಾಹಿತಿ ಸಿಗ್ತಾ ಇದೆ.
ಸೊ ಅದನ್ನ ಫೋಟೋನ ನೀವು ನೋಡ್ಕೋಬಹುದು. ಫೋಟೋ ಕ್ಲಿಕ್ ಮಾಡಿ ಸಬ್ಮಿಟ್ ಅಂತ ಹಾಕಿದ್ರೆ ಅದು ನಮಗೆ ಬರುತ್ತೆ.
ಸೊ ಚುನಾವಣಾ ಅಕ್ರಮಗಳ ತಡೆಗೆ ಚುನಾವಣಾ ಆಯೋಗ ಜಾರಿಗೆ ತಂದಿರುವಂಥ ಆ್ಯಪ್ ಇದು.
ಸೊ ಸೇವ್ ಅದೇ ರೀತಿ ಫೋಟೋ ಆಯಿತು, ನಂತರ ವಿಡಿಯೋ ಇದೆ ನೋಡಿ, ಡೌನ್ಲೋಡ್ ಮಾಡಿದ್ದೀನಿ, ಈ ರೀತಿ ಇರುತ್ತೆ. ಸೊ ಸಿ ವಿಜಿಲ್ ಅಂತ ಈ ರೀತಿ ಇದೆ ನೋಡಿ, ತಾವೀಗ ನೋಡಬಹುದು. ಇದರಲ್ಲಿ ಫೋಟೋ ಅಂತಿದೆ, ವಿಡಿಯೋ. ಇದಕ್ಕೆ ಪೂರ್ವಕವಾಗಿ ನಾನು ತಮ್ಮಲ್ಲಿ ಸಾರ್ವಜನಿಕರಿಗೆ ತಮ್ಮ ಮೂಲಕ ಮನವಿ ಏನಂತಂದ್ರೆ, ಚುನಾವಣಾ ಆಯೋಗ ಒಂದು ಸಿ ವಿಜಿಲ್ ಅಂತ ಒಂದು ಆ್ಯಪ್ನ ಹೊರಡಿಸಿದೆ. ಸಿ ವಿಜಿಲ್ ಅಂದ್ರೆ people, our civilians are vigilant ಅಂತ. ಅಂದ್ರೆ ನಾವೆಲ್ಲರೂ ಏನೋ ಅಕ್ರಮ ಆಗೋದನ್ನ ನಮ್ಮ ಗಮನಕ್ಕೆ ಬಂದ್ರೆ ನಾವು ಅದನ್ನ ತಡೆಗಟ್ಟಲಿಕ್ಕೆ ನಾವು ಕೂಡ ಭಾಗವಹಿಸ್ತೀವಿ ಅನ್ನೋ ಒಂದು ನಿಟ್ಟಿನಲ್ಲಿ ಅದಕ್ಕೆ ಸಿ ವಿಜಿಲ್ ಅಂತ ಒಂದು ಹೆಸರು ಕೊಟ್ಟಿದ್ದಾರೆ. ಒಂದು ಮೊಬೈಲ್ ಆ್ಯಪ್ ಅದು. ಅದು ಗೂಗಲ್ ಪ್ಲೇ ಸ್ಟೋರ್ನಲ್ಲಿ ಮತ್ತೆ ಆ್ಯಪ್ ಸ್ಟೋರ್ನಲ್ಲಿ ಅವೈಲೇಬಲ್ ಇದೆ. ಅದನ್ನ ಸಾರ್ವಜನಿಕರು ಯಾರು ಬೇಕಾದ್ರೂ ಡೌನ್ಲೋಡ್ ಮಾಡ್ಕೋಬಹುದು. ಸಿ ವಿಜಿಲ್ ಮುಖಾಂತರ ಯಾವುದೇ ದೂರು ಅಥವಾ ಅಕ್ರಮಗಳು ಆಗ್ತಾ ಇರೋಂಥದ್ದು ತಮ್ಮ ಗಮನಕ್ಕೆ, ಅಂದ್ರೆ ಸಾರ್ವಜನಿಕರ ಗಮನಕ್ಕೆ ಬಂದ್ರೆ, ಹಣ ಹಂಚೋದು ಅಂಥದ್ದಿರ್ಬೋದು, ಮದ್ಯ ಹಂಚೋದಂಥದ್ದಿರ್ಬೋದು, ಅಥವಾ ಯಾವುದೇ ಫ್ರೀ ಗೂಡ್ಸ್ನ ಹಂಚುವಂಥದ್ದು ಇರ್ಬೋದು, ಇಂಥದ್ದನ್ನ ತಾವು ಒಂದು ಜಸ್ಟ್ ಫೋಟೋ ಹೊಡೆದು ಅಥವಾ ಒಂದು ಸ್ಮಾಲ್ ವಿಡಿಯೋ ಮಾಡಿ ಅದ್ರ ಮುಖಾಂತರ ಸಲ್ಲಿಸಿದ್ರೆ ನಮಗೆ ಬರ್ತದೆ. ನಮಗೆ ಬಂದರೆ ಇಮಿಡಿಯೇಟ್ಲಿ ನಾವು ಅದರಲ್ಲಿ ಲೊಕೇಶನ್ ಕೂಡ ಗೊತ್ತಾಗ್ತದೆ, ಎಲ್ಲಿಂದ ಬಂತು ಅಂತ ಲೊಕೇಶನ್ ಆನ್ ಆಗಿರುತ್ತೆ. ಸೊ ಆ ಲೊಕೇಶನ್ಗೆ ನಮ್ಮ ಟೀಮ್ ಇಮಿಡಿಯೇಟ್ ಹೋಗ್ತದೆ, ಹೋಗಿ ಅಲ್ಲಿ ಸರ್ಚ್ ಮಾಡುವಂಥ ಕೆಲಸವನ್ನು ನಾವು ಮಾಡ್ತೇವೆ. ಸೊ ಇದು ಹೆಚ್ಚಾಗಿ ಸಾರ್ವಜನಿಕರು ಈ ಆ್ಯಪ್ನ ನಿಮ್ಮ ಮೊಬೈಲ್ನಲ್ಲಿ ಡೌನ್ಲೋಡ್ ಮಾಡಿಕೊಂಡು ಹೆಚ್ಚಾಗಿ ತಾವು ಆಕ್ಟಿವ್ ಆಗಿ ಪಾರ್ಟಿಸಿಪೇಟ್ ಮಾಡಿ ಚುನಾವಣಾ ಅಕ್ರಮಗಳು ಅನ್ನ ತಡೀಲಿಕ್ಕೆ ಜಿಲ್ಲಾಡಳಿತದ ಜೊತೆಗೆ ತಾವೆಲ್ಲರೂ ಕೈ ಜೋಡಿಸಬೇಕು ಅಂತಂದ್ಬಿಟ್ಟು ಸಾರ್ವಜನಿಕರಿಗೆ ತಮ್ಮ ಮೂಲಕ ನಮ್ಮ ಮನವಿ. ಇದಕ್ಕೆ ಪೂರ್ವಕವಾಗಿ ನಾನು ತಮ್ಮಲ್ಲಿ ಸಾರ್ವಜನಿಕ
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.